ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಕೂಡ ಬಂದಿದೆ, ಅದರ ಬಗ್ಗೆ ಕೂಡ ನೋಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಇವತ್ತು ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational purpose ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ಎಂಬತ್ತೊಂದು ಪಾಯಿಂಟ್ಸ್ ಅಥವಾ zero point three percent positive performance ಬಂದಿದೆ. ನಾವು ಜಸ್ಟ್ ಕ್ಲೋಸಿಂಗ್ ಅನ್ನು ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅನ್ಸುತ್ತೆ. ಬಟ್ ಇವತ್ತಿನ ಚಾರ್ಟ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆನಂತರ ಡೌನ್ ಫಾಲ್ ಕಂಡು ಬಂತು, ಮತ್ತೆ ಇಲ್ಲಿ ಇನ್ನೂ ಸ್ಟೀಪ್ ಆಯ್ತು ಆ ಡೌನ್ ಫಾಲ್, ಮತ್ತೆ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು, ಮತ್ತೆ ಫ್ಲಾಟಿಶ್ ಆಗಿ ಕೊನೆವರೆಗೂ ಟ್ರೇಡ್ ಆಯ್ತು. ಕೊನೆ ಅರ್ಧ ಗಂಟೆಯಲ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ನೋಡಬಹುದು more than hundred points rally ನೋಡ್ಲಿಕ್ಕೆ ಸಿಕ್ಕಿದೆ ಜಸ್ಟ್ ತರ್ಟಿ ಮಿನಿಟ್ಸ್ ಅಲ್ಲಿ. ಫ್ಯಾಗ್ ಎಂಡ್ ಅಲ್ಲಿ ಭರ್ಜರಿ ಬೈಯಿಂಗ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ವಾಲಟಿಲಿಟಿ ಇರಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಇದನ್ನ ಮೆನ್ಷನ್ ಮಾಡಿದ್ದೆ, ಯಾಕೆಂತಂದ್ರೆ ಇವತ್ತು ಮಂತ್ಲಿ ಎಕ್ಸ್ಪೈರಿ ಡೇ, ಲಾಸ್ಟ್ ಗುರುವಾರ, ಹಾಗಾಗಿ. ಬಟ್ ಇಷ್ಟೊಂದು ವಾಲಟಿಲಿಟಿ ಇರುತ್ತೆ ಅಂತ ಗೊತ್ತಿರಲಿಲ್ಲ. But finally last two days ಅಲ್ಲಿ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಂತ ಮಾರ್ಕೆಟ್ ಇವತ್ತು ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನೆಕ್ಸ್ಟ್ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಮುನ್ನೂರ ಇಪ್ಪತ್ತು ಪಾಯಿಂಟ್ಸ್ ಅಥವಾ zero point three nine percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಸೇಮ್ ಇಲ್ಲೂ ಕೂಡ ಕೊನೆ ಅರ್ಧ ಗಂಟೆಯಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point one five percent positive ಇದೆ. ಹಾಗೆ Nifty hundred zero point three percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Nifty two hundred zero point three four percent positive ಇದೆ. Five hundred zero point three six percent positive ಇದೆ. ಅಂದ್ರೆ ಇಲ್ಲಿ ಜೀರೋ ಪಾಯಿಂಟ್ ಒನ್ ಫೈವ್ ಇಂದ zero point three six percent ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ. ಡಿಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು ಇಲ್ಲಿ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಸಾರಿ ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು zero point seven percent positive ಇದೆ. Mid cap hundred zero point five five percent positive ಇದೆ. Mid cap one fifty zero point five six percent positive ಇದೆ. ಇಲ್ಲಿ more than half percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲಿ. ಮಿಡ್ ಕ್ಯಾಪ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಬ್ಯಾಡ್ ಪರ್ಫಾರ್ಮೆನ್ಸ್ ಏನಲ್ಲ. ಲಾರ್ಜ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point five nine percent positive ಇದೆ. Small cap fifty zero point six two percent positive ಇದೆ. ಹಾಗೆ small cap two fifty zero point four four percent positive ಇದೆ. ಇಲ್ಲೂ ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಅಥವಾ above half percent positive performance ಬಂದಿದೆ. ಅಂದ್ರೆ ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದವೆ, compare to large cap better performance ಅನ್ನೇ ಮಾಡಿದವೆ ಅಂತಾನೆ ಹೇಳ್ಬೋದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಟೂ ಫಿಫ್ಟಿನಲ್ಲಿ zero point three six percent positive ಇದೆ. ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point two three percent positive ಇದೆ. Financial services zero point one percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಹಾಗೆ auto more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಫ್ ಎಂ ಸಿ ಜಿ ಇವತ್ತು ಕೂಡ ಸ್ವಲ್ಪ ಪ್ರೆಷರ್ ಅಲ್ಲಿ ನೋಡಲಿಕ್ಕೆ ಸಿಕ್ಕಿದೆ, zero point one three percent down ಆಗಿದೆ. I T ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point seven seven percent positive ಇದೆ. Media zero point two percent positive ಇದೆ. ಮೆಟಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point two one percent positive ಇದೆ. Pharma zero point nine two percent positive ಇದೆ. ಪಿ ಎಸ್ you banks ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, zero point two four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Private banks zero point four six percent up ಆಗಿದ್ದಾವೆ. Realty one point one four percent positive ಇದೆ. Health care zero point five five percent positive ಇದೆ. Consumer durable zero point one five percent positive ಇದೆ. Oil and gas zero point one five percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಂತ ಸೆಕ್ಟರ್ ಗಳನ್ನು ನೋಡಿದರೆ ಫಾರ್ಮಾ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತು. ಮೆಟಲ್ ಔಟ್ ಶೈನ್ ಆಯ್ತು ಅಂತ ಹೇಳ್ಬೋದು. ಇವತ್ತು one point two one percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವನ್ ರಿಯಾಲ್ಟಿ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ತು, more than one percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಮ್ಮ ಮಾರ್ಕೆಟ್ ಅಲ್ಲಂತೂ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ತು. ಕೆಲವೇ ಕೆಲವು ಸೆಕ್ಟರ್ಸ್ ಮಾತ್ರ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, like F M C G, P S U bank ಗಳು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನೆಲ್ಲೂ ಕೂಡ ಪಾಸಿಟಿವ್ ನೋಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅಂತ ನೋಡಿದ್ರೆ, ಎಸ್ಪೆಷಲಿ ಇದು ನಿನ್ನೆ American market performance. But European markets ಗಳ ಕಡೆ ಬಂದ್ರೆ ಇಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. Half percent, above half percent ಈ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಕೆಲವು ನೆಗೆಟಿವ್ ಇದಾವೆ. S M I one percent down ಅಲ್ಲಿ ಟ್ರೇಡ್ ಆಗ್ತಿದೆ. ಬೆಟರ್ ಪರ್ಫಾರ್ಮೆನ್ಸ್ ಬರ್ತಿದೆ, ಬಟ್ ಅಲ್ಲಲ್ಲಿ ಕೆಲವೊಂದು ಮಾರ್ಕೆಟ್ಸ್ ಡೌನ್ ಅಲ್ಲೂ ಕೂಡ ಟ್ರೇಡ್ ಆಗ್ತಿದೆ. ಬಟ್ ಏಷ್ಯನ್ ಮಾರ್ಕೆಟ್ಸ್ ತುಂಬಾ ಚೆನ್ನಾಗಿ ಟ್ರೇಡ್ ಆಗಿದೆ ನೋಡಬಹುದು. ಇವತ್ತು ನಿಕ್ಕೈಯಿಂದ ಹಿಡಿದು Nikkei one point eight eight percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎ ಎಸ್ ಎಕ್ಸ್ ಪಾಸಿಟಿವ್ ಇದೆ, ಶಾಂಘೈ ಕಾಂಪೋಸಿಟ್ ಪಾಸಿಟಿವ್ ಇದೆ. ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ. ಬಟ್ ಇಲ್ಲೆಲ್ಲ ಪಾಸಿಟಿವ್ ಮೊಮೆಂಟಮ್ ಇದ್ರೂ ಕೂಡ ನಮ್ಮ ಮಾರ್ಕೆಟ್ ಡೌನ್ ಆಯಿತು ಹಂಗ್ ನೋಡಿದ್ರೆ ಕೊನೆ ಮೂಮೆಂಟ್ ವರೆಗೂ, ಅಂದ್ರೆ ಲಾಸ್ಟ್ ಹಾಫ್ ಅನ್ ಅವರ್ ವರೆಗೂ, ಎಸ್ಪೆಷಲಿ ಲಾಸ್ಟ್ ತರ್ಟಿ ಮಿನಿಟ್ಸ್ ಅಲ್ಲಿ ತುಂಬಾ ಒಳ್ಳೆ ಬೌನ್ಸ್ ಬ್ಯಾಕ್ ನಾವು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್. ಈ ರೀತಿಯ ವಾಲಟಿಲಿಟಿಗೆ ಪ್ರಮುಖ ಕಾರಣನೇ ಮಂತ್ಲಿ ಎಕ್ಸ್ಪೈರಿ ಡೇ. ನೀವೆಲ್ಲ ಕೂಡ ನೋಡಬಹುದು, ಟಾಪ್ ಫ್ಯಾಕ್ಟರ್ಸ್ ಯಾವ ಮಾರ್ಕೆಟ್ ಸೆಂಟಿಮೆಂಟ್ ನ ಚೇಂಜ್ ಮಾಡಿದ್ವು ಅಂತ ನೋಡಿದ್ರೆ ಮೊದಲನೇದು ಮಂತ್ಲಿ ಎಕ್ಸ್ಪೈರಿ ಅಂತ ಹೇಳ್ತಾರೆ. Rajesh Palviya, Senior Vice President, Research at Technical and Derivatives and at Axis Securities, said that markets have given up their initial gains amid selling pressure because of monthly expiry. He said that markets fell amid call writing and adjustments being made. So usually ನಾವು ಈ ಹಿಂದೆ ಕೂಡ ಹಲವು ಸಲ ನೋಡಿರೋ ಹಾಗೆ expiry day, last Thursday of the month, volatility ಇದ್ದೇ ಇರುತ್ತೆ. ಅದೇ ರೀತಿಯ ವಾಲಟೈಲ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಇಲ್ಲಿ ಹೇಳ್ತಿದ್ದಾರೆ ನೋಡಬಹುದು, call writing and adjustments being made. Positions ಅನ್ನ ಸ್ಕ್ವೇರ್ ಆಫ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ ಟ್ರೇಡರ್ಸ್. ಜೊತೆಗೆ ಈ ಪೊಸಿಷನ್ಸ್ ಸ್ಕ್ವೇರ್ ಆಫ್ ಆದಂತ ಸಂದರ್ಭದಲ್ಲಿ ಬಹುಶಃ ಲಾಸ್ಟ್ ಅಲ್ಲಿ ಇವತ್ತು ಒಳ್ಳೆ ಬೈಯಿಂಗ್ ಕೂಡ ಕಂಡು ಬಂದಿರುತ್ತೆ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇಲ್ಲಿ ಇವರು ಒಂದು ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. He said that the broader trend remains positive and markets will likely gain from the next session. ಅಂದ್ರೆ ಬ್ರಾಡರ್ ಮಾರ್ಕೆಟ್ ಟ್ರೆಂಡ್ಸ್ ಏನಿದೆ ಇವಾಗ್ಲೂ ಕೂಡ ಪಾಸಿಟಿವ್ ಇದೆ. ಬಹುಶಃ ಎಕ್ಸ್ಪೈರಿ ಡೇ ಆದ ನಂತರದ ಸೆಷನ್ ಏನಿದೆ ಅಂದ್ರೆ ನಾಳೆ ಮಾರ್ಕೆಟ್ ಗೈನ್ ಆಗ್ಬೋದು ಅನ್ನುವಂತ ಮಾತನ್ನ ಹೇಳಿದ್ರು. ಬಟ್ ಅದಕ್ಕಿಂತ ಮುಂಚೆನೆ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಲಾಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ಒಳ್ಳೆ ಬೈಯಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಸೊ ಬಹುಶಃ ನಾಳೆ ಕೂಡ ಇದೇ ಟ್ರೆಂಡ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಯಾಕೆಂತಂದ್ರೆ ಮೊಮೆಂಟಮ್ ಕಂಟಿನ್ಯೂ ಆಗ್ಬೋದು. ಬಟ್ ಇಲ್ಲಿ ಸಮಸ್ಯೆ ಏನಂತಂದ್ರೆ ಮಧ್ಯೆ ಯಾವ್ದು ಬ್ಯಾಡ್ ನ್ಯೂಸ್ ಬರದೇ ಇದ್ರೆ, ಇನ್ ಕೇಸ್ ಯಾವ್ದಾದ್ರು ಬ್ಯಾಡ್ ನ್ಯೂಸ್ ಬಂದ್ರೆ ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಷನ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ index is subdued but action is happening in the mid and small cap stocks, he said. Even mid and small cap stocks ಅಲ್ಲಿ ಅವಳು ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು. ನಮ್ಮ ಸೆನ್ಸೆಕ್ಸ್ ಹಾಗೂ ನಿಫ್ಟಿ ನೆಗೆಟಿವ್ ಅಲ್ಲಿ ನೋಡ್ತಾ ಇದ್ರು ಕೂಡ, but mid and small cap ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು. ಬಹುಶಃ ಹಲವರ ಪೋರ್ಟ್ಫೋಲಿಯೋ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಇವತ್ತು ಮಾಡಿರುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ಅಪ್ಪಲ್ಲೇ ಟ್ರೇಡ್ ಆಗ್ತಾ ಇತ್ತು, ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಅಪ್ಪಲ್ಲಿ mid cap hundred, small cap hundred ಮಧ್ಯಾಹ್ನದಿಂದ ಕೂಡ. ಜೊತೆಗೆ ನಮ್ಮ ಮಾರ್ಕೆಟ್ ಏನು ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಇದು ಒಳ್ಳೆ ಸಂಕೇತ ಅಂತಾನು ಕೂಡ ಹೇಳ್ಬೋದು. ಎಸ್ಪೆಷಲಿ ನೋಡಬಹುದು, last five trading session open ಮಾಡಿದ್ರೆ ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ರೇಂಜ್ ಬೌಂಡ್ ಆಗಿದೆ. ದೊಡ್ಡ ಮಟ್ಟದ ರ್ಯಾಲಿ ಆಗ್ಲಿ ಅಥವಾ ದೊಡ್ಡ ಮಟ್ಟದ ಡೌನ್ ಫಾಲ್ ಆಗ್ಲಿ ಇಲ್ಲ, ಕನ್ಸಾಲಿಡೇಟ್ ಆಗ್ತಾ ಇತ್ತು. ಇದು ಕೂಡ ಒಂದು ಒಳ್ಳೆ ಸೈನ್ ಆಗುತ್ತೆ. ಯಾಕೆಂತಂದ್ರೆ ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇದೆ ಅಂತಾನೆ ಅರ್ಥ. ನಾವೇನೋ ಒಂದು ಬೆಟ್ಟವನ್ನು ಹತ್ತಿದ ಮೇಲೆ ಸುಸ್ತಾಗಿ ಒಂದಷ್ಟು ಹೊತ್ತು ಕುತ್ಕೊಂಡು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀವಿ, ಅದೇ ರೀತಿ ಮಾರ್ಕೆಟ್ ಕೂಡ ಆಗಾಗ ಈ ರೀತಿ ಬ್ರೆತ್ ಟೇಕಿಂಗ್ ಮೊಮೆಂಟಮ್ಗೆ ಹೋಗುತ್ತೆ. ಹಾಗಾಗಿ ಆ ಒಂದು ಪಾಯಿಂಟ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಅದು ಕೂಡ ಒಂದು ಒಳ್ಳೆ ವಿಷಯ ಆಗುತ್ತೆ ಮಾರ್ಕೆಟ್ಗೆ. ಇನ್ನು ಎರಡನೇ point actually tariff impact. Tariff impact ಗೆ ಸಂಬಂಧಪಟ್ಟಂತೆ ಆಕ್ಚುಲಿ ಒಂದು ಪಾಸಿಟಿವ್ ಸುದ್ದಿ ಕೂಡ ಬಂತು ಮಾರ್ನಿಂಗ್. ಯು ಎಸ್ ನ ಫೆಡರಲ್ ಕೋರ್ಟ್ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಒಂದು ಆರ್ಡರ್ ಕೂಡ ಪಾಸ್ ಮಾಡಿದೆ. ಹಾಗಾಗಿ ಏಷ್ಯನ್ ಮಾರ್ಕೆಟ್ಸ್ ಸ್ವಲ್ಪ ಪಾಸಿಟಿವ್ ಇದೆ. ಬಟ್ ಅದಂತ ಕೋರ್ಟ್ ಸ್ಟಾಪ್ ಮಾಡ್ತು ಅಂದ ತಕ್ಷಣ ಏನು ಅದು ಸ್ಟಾಪ್ ಆಗ್ಬಿಡುತ್ತೆ ಅಂತಲ್ಲ, ಇನ್ನು ಸಾಕಷ್ಟು ವಿಷಯಗಳಿರುತ್ತೆ. ನೋಡೋಣ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಆಕ್ಚುಲಿ ಒಂದಷ್ಟು ಪಾಸಿಟಿವಿಟಿ ಅಂತೂ ಇತ್ತು. ಹಾಗೆ ಸೆಕ್ಟೋರಲ್ ಪರ್ಫಾರ್ಮೆನ್ಸ್ ಅಲ್ಲಿ ಎಸ್ಪೆಷಲಿ ಮೆಟಲ್ ಸೆಕ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಅದಕ್ಕೆ ಪ್ರಮುಖ ಕಾರಣ ಕೂಡ ಇದೆ. ಅಂದ್ರೆ ಏನು, ಫೆಡರಲ್ ಕೋರ್ಟ್ ಇಲ್ಲಿ ಕೂಡ ನೋಡಬಹುದು, ಕೋರ್ಟ್ ಏನ್ ಹೇಳಿದೆ ಈ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಅಂತ ಇದೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಈಗ ಮೆಟಲ್ ಸೆಕ್ಟರ್ ಬಗ್ಗೆ ನಾವು ನೋಡಿದ್ರೆ ನೋಡಬಹುದು, metal stock shine on a lacklustre monthly expiry, stage up to eleven percent here is why. The rally in the metal pack came after U S federal court ruling dealt a major blow to Donald Trump's plan to impose sweeping reciprocal tariffs on imports from several trading partners, including India. Court stop ಮಾಡ್ಲಿಕ್ಕೆ ಹೇಳಿದೆ, ಸ್ಟಾಪ್ ಮಾಡ್ತಾರೋ ಬಿಡ್ತಾರೋ ಬೇರೆ ವಿಚಾರ. ಇದು ಎಸ್ಪೆಷಲಿ ಮೆಟಲ್ ಸ್ಟಾಕ್ಸ್ ಗಳಲ್ಲಿ ಒಳ್ಳೆ ರಿಯಾಕ್ಷನ್ ಬರ್ಲಿಕ್ಕೂ ಕೂಡ ಕಾರಣ ಆಗಿದೆ. ನೋಡೋದು, most metals behave with the same kind of momentum and we remain bullish on them, Palviya said while recommending a buy on Tata Steel, Vedanta, Jindal Steel and mining stock line N M D C. ಯಾರು ಅಂತ ನೋಡಿದ್ರೆ Rajesh Palviya, Senior Vice President, Research and Technical Derivatives at Axis Securities. ಇವರು ಈ ಮೆಟಲ್ ಸ್ಟಾಕ್ ಗಳನ್ನು ಕೂಡ ರೆಕಮೆಂಡ್ ಮಾಡ್ತಿದ್ದಾರೆ. ಬಟ್ ಇವ್ರು ರೆಕಮೆಂಡ್ ಮಾಡಿದ್ರು ಅಂತ ಬೈ ಮಾಡಕ್ ಹೋಗ್ಬೇಡಿ, ಕಂಪನಿಗಳನ್ನ ಸ್ಟಡಿ ಮಾಡಿ. ಯಾಕಂದ್ರೆ ಅದರಲ್ಲಿ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದೇ ಇರುತ್ತೆ. ಇದು ಪ್ಯೂರ್ಲಿ ಸೈಕ್ಲಿಕಲ್ ಸೆಕ್ಟರ್, ಯಾವಾಗ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಹೋಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಈಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಇದನ್ನ ಹೊರತುಪಡಿಸಿ ಬೇರೆ ಸುದ್ದಿಗಳ ಕಡೆ ನಾವು ಸ್ವಲ್ಪ ನೋಡೋದಾದ್ರೆ, ರಿಟೇಲ್ ಇನ್ವೆಸ್ಟರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. Retail investors turn selective with fresh issues as Leela Aegis I P Os fail to evoke euphoria. ಅಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಸ್ವಲ್ಪ ಬುದ್ಧಿವಂತರಾಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ especially last six months back ಯಾವುದೇ ಒಂದು I P O ಬರ್ತಾ ಇದೆ ಅಂತಂದ್ರೆ ಆ ಕಂಪನಿ ಚೆನ್ನಾಗಿದೆಯಾ ಇಲ್ವಾ, ಪ್ರಾಫಿಟಬಲ್ ಇದೆಯಾ, ಲಾಸ್ ಅಲ್ಲಿ ಇದೆಯಾ, ವ್ಯಾಲ್ಯೂಯೇಷನ್ ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ ಅನ್ನೋದನ್ನ ನೋಡ್ತಿರ್ಲಿಲ್ಲ. ಸುಮ್ಮನೆ ಅಪ್ಲೈ ಮಾಡ್ತಾ ಇದ್ರು, ಹೆವಿ ರಿಯಾಕ್ಷನ್ ಬರ್ತಾ ಇತ್ತು, ಎಲ್ಲಾನು ಕೂಡ ಓವರ್ ಸಬ್ಸ್ಕ್ರೈಬ್ ಆಗ್ತಾ ಇತ್ತು. ಬಟ್ ಈಗ ಈ ಎರಡು I P ಒಗಳನ್ನ ನೋಡಿದ್ಮೇಲೆ ಸ್ವಲ್ಪ ಸೆಲೆಕ್ಟಿವ್ ಆಗ್ತಿದ್ದಾರೆ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ನೋಡ್ಬೋದು, ಸ್ಕೂಲ್ಸ್ ಬ್ಯಾಂಗ್ಳೂರ್ ಅಂದ್ರೆ Leela hotel eighty three percent subscribe ಆಗಿದೆ ಅಷ್ಟೇ. ಹಾಗೆ ಏಜಿಸ್ ಓಪ್ಯಾಕ್ ಸೆವೆಂಟಿ ಸೆವೆನ್ ಪರ್ಸೆಂಟ್ ಆಗಿದೆ. ಅಂದ್ರೆ ಬಿಲೋ ಹಂಡ್ರೆಡ್ ಪರ್ಸೆಂಟ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಅಂದ್ರೆ ಅಪ್ಲೈ ಮಾಡಿರೋ ಎಲ್ರಿಗೂ ಕೂಡ ಅಲಾಟ್ಮೆಂಟ್ ಆಗುತ್ತೆ. ರಿಟೇಲ್ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಷನ್ ಕಡಿಮೆ ಆಗಿದೆ ಎಸ್ಪೆಷಲಿ ಈ I P ಒಗಳಲ್ಲಿ. ಹಾಗಂತ ಎಲ್ಲ I P ಒಗಳಲ್ಲೂ ಅಂತ ಅಲ್ಲ, ಈ ಎರಡು I P ಒಗಳಲ್ಲಿ. ಯಾಕಂದ್ರೆ ಹೆವಿ ವ್ಯಾಲ್ಯೂಯೇಷನ್ ಅಲ್ಲಿ ಬರ್ತಾ ಇದ್ದು ಹೋಗಿ ಸ್ವಲ್ಪ ಸೆಲೆಕ್ಟಿವ್ ಕೂಡ ಆಗ್ತಾ ಇದ್ರೆ ಖಂಡಿತ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬುದ್ಧಿ ಕಲಿಬೇಕು ಪ್ರತಿಯೊಬ್ಬ ಇನ್ವೆಸ್ಟರ್ಸ್ ಕೂಡ ಹಿಂದೆ ಆಗಿರುವಂತ ತಪ್ಪುಗಳನ್ನ ನೋಡಿದಾಗ. ಹಾಗಾಗಿ ಆ ನಿಟ್ಟಿನಲ್ಲಿ ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.